Hi guys, welcome back to my YouTube channel. So ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ನಮ್ಮ ಮನೆ ವರಮಹಾಲಕ್ಷ್ಮಿನ ಯಾವ ಥರ ಪ್ರಿಪ್ರೇಷನ್ ಮಾಡಿದ್ವಿ, ಡೆಕೋರೇಷನ್ ಯಾವ ಥರ ಮಾಡಿದ್ವಿ, ಹಂಗೆ ಊಟ ಪ್ರಸಾದ ಯಾವ ಥರ ಮಾಡಿದ್ವಿ ಅಂತ ನೈವೇದ್ಯಕ್ಕೆ ಎಲ್ಲ ತೋರಿಸ್ತೀನಿ. ಸೊ ವಿಡಿಯೋನ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂಜಾನೆ ಬೇಗ ಎದ್ದು ಹೊಚ್ಚಲ ಪೂಜೆ ಮಾಡ್ಕೊಂಡು ಈ ಥರ ರಂಗೋಲಿ ಕೂಡ ಹಾಕಿದ್ವಿ ರೀ ನಾವು. ಹೆಣ್ಮಕ್ಳಿಗೆ ಹಬ್ಬ ಅಂತಂದ್ರೆ ಒಂಥರ ಏನೋ ಖುಷಿ ರೀ ಹೆಣ್ಮಕ್ಳಿಗೆ. ಇಲ್ಲಿ ನೋಡ್ಬೋದು ನೀವು, ಗಿಡ ಎಲ್ಲ ಇದ್ದಾವೆ. ಅಂಗಳದಲ್ಲಿ ಕೂಡ ರಂಗೋಲಿನ ಹಾಕಿದ್ವಿ ರೀ. ಆಮೇಲೆ ಮಾವಿನ ತೊಳೆಲ್ಲ ರೆಡಿ ಮಾಡ್ಕೊಳಕಂತ ಇದನ್ನೆಲ್ಲ ತೆಗ್ದಿಟ್ಟು, ಹಾಂ ಇವಾಗ ಮಾವಿನ ತೊಳೆಲ್ ಕೂಡ ರೆಡಿ ಮಾಡ್ಕೊಂಡು ಬಾಗ್ಲಕ್ಕೆ ಮನೆ ಒಳಗೆ ಎಲ್ಲ ಕಡೆನೂ ಹಾಕಿದ್ವಿ ರೀ. ದೇವ್ರ ಮನೆಗೆ ಮುಂಚೆ ಬಾಗ್ಲಕ್ಕೆ ಅವ ಹಿಂಗೆ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡ್ತೀವಿ ರೀ ಈ ಥರ. ಆಮೇಲೆ ಇದಕ್ಕೆಲ್ಲ ನಾವು ಲೈಟ್ಸ್, ಮಾಲಿ, ಬಾಳೆಕಂಬ, ಹೂವು, ಹಣ್ಣು ಇಷ್ಟೆಲ್ಲ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ಕೂಡ ಮನೆಯಲ್ಲೇ ಮಾಡ್ತೀವಿ ರೀ ನಾವು. ಸಿಂಪಲ್ಲಾಗಿ ಎಷ್ಟು ಚಂದ ಕಾಣಿಸ್ತದೆ ರೀ ಈ ಥರ ಮಾಡಿದ್ರೆ. ಇಲ್ಲಿ ನೋಡ್ರಿ, ಇದು ಲೈಟಿಂಗ್ಸ್. ಹ್ಞೂ ನೀವು ನೋಡ್ಬೋದಾ, ಈ ಥರ ಕಾಣಿಸ್ತೈತಿ. ಇವಾಗ ಮೂರ್ತಿಗೆ ಮತ್ತು ಸೀರೆ ಉಡಿಸ್ಬೇಕಲ್ಲ ಮ ಲಕ್ಷ್ಮಿಗೆ, ಅದಕ್ಕಂತ ಈಗ ಸೀರೆ ರೆಡಿ ಮಾಡ್ಕೊಳತ್ತೀವಿ ರೀ. ಈ ಥರ ಪ್ಲೇಟಿಂಗ್ಸ್ ಎಲ್ಲ ಮಾಡ್ಕೊಂಡು ಈ ಸೀರೆನ ದೇವ್ರಿಗೆ ಉಡಿಸ್ತೀವಿ ರೀ ನಾವು. ಎರಡು ತೆಂಗಿನಕಾಯಿ ತಗೋರಿ, ಒಂದು ಮೂರ್ತಿಗೆ, ಇನ್ನೊಂದು ಕಳಸ ಪ್ರತಿಷ್ಠಾಪನೆ ಮಾಡಾಕಂತಂದ್ರಿ. ಈಗ ಇದು ಒಂದು ಕೊಡಪಾನ್ದಾಗ ಫುಲ್ ಮೇಲೆ ಬರೋ ತನಕನೂ ಅಕ್ಕಿ ಹಾಕ್ಬೇಕು ರೀ ಇದ್ರೊಳಗೆ. ಆಮೇಲೆ ದೇವಿಯಿಂದ ಮೂರ್ತಿನ ಹಿಂಗೆ ಕೂಡ್ಸ್ಕೋಬೇಕು ರೀ ಅದ್ರೊಳಗೆ. ಈಗ ನಾವು ಸ್ವಸ್ತಿಕನ ಬರಿತೀವಿ ರೀ. ಮೊದಲಿಗೆ ಸ್ವಸ್ತಿಕನ ಬರಿಬೇಕು. ಹ್ಞೂ ಈ ರೀತಿ ಸ್ವಸ್ತಿಕನ ಬರೆದಾದ್ಮೇಲೆ ಐದು ಕಡೆ ಕುಂಕುಮ ಮತ್ತು ಭಂಡಾರ, ಇಲ್ಲಾಂದ್ರೆ ಕುಂಕುಮ ಮತ್ತು ಅರಿಶಿನ ಹಚ್ಬೇಕ್ರಿ ಅಲ್ಲಿ. ಈ ಥರ ಕಾಣಿಸ್ತದೆ ನಿಮಗೆ. ಇದ್ರ ಮೇಲ್ಗಡೆ ನೀವು ಒಂದು ತಟ್ಟೆ ಇಲ್ಲ ಒಂದು ಪ್ಲೇಟ್ ಒಳಗೆ ಇಷ್ಟೊಂದು ಅಕ್ಕಿನ ತುಂಬಿಟ್ಟು ಅದ್ರ ಮೇಲೆ ಇಡ್ಬೇಕು ರೀ. ಆಮೇಲೆ ಇದ್ರಾಗ ಸ್ವಸ್ತಿಕನ ಕೈಯಿಂದ ಬರಿಬೇಕು. ಮತ್ತು ಸೇಮ್ ಅದ್ರ ಮೇಲ್ಗಡೆ ಮತ್ತು ನೀವು ಕುಂಕುಮ ಮತ್ತು ಅರಿಶಿನ ಹಾಕಿ ಮಾವಿನ ಎಲಿನ ಈ ಥರ ಡೆಕೋರೇಷನ್ ಮಾಡ್ಕೋಬೇಕ್ರಿ. ಹಿಂಗೆ ರೌಂಡಾಗಿ ಇಟ್ಕೋಬೇಕು.
ಹಿಂಗೆ ಕಾಣ್ತದ್ರಿ ಅದು. ಇದರ ಮೇಲ್ಗಡೆ ನೀವು ಮೂರ್ತಿನ ಇಟ್ಕೋಬೇಕ್ರಿ. ಮೂರ್ತಿ ಇಡ್ಬೇಕ್ರಿ ಹಿಂಗೆ. ಕೊಡಪಾನ ಜೊತೆ ಏನು ನಾವು ಇಟ್ಟಿರ್ತೀವಿ ದೇವಿ ಮೂರ್ತಿನ ಹಿಂಗೆ ಇಡ್ಬೇಕ್ರಿ ಅದ್ರ ಮೇಲೆ. ಲಕ್ಷ್ಮಿಗೆ ಲಕ್ಷ್ಮೀ ಮೂರ್ತಿಗೆ ಕಿವಿಯೋಲೆ, ನತ್ತ ಇವನ್ನೆಲ್ಲ ಹಾಕ್ಬೇಕ್ರಿ. ಈ ಥರ ನಾವು ಸೀರೆ ಉಡ್ಸಿದೀವಿ ರೀ. ಈಗ ಆಗಲೇ ಪ್ಲೇಟಿಂಗ್ಸ್ ಎಲ್ಲ ಮಾಡಿದ್ದು ಕೂಡ ತೋರಿಸಿದೆ ನಿಮಗೆ. ಸೊ ಈ ಥರ ಸೀರೆನ ಉಡ್ಸಿದ್ವಿ ರೀ ದೇವಿಗೆ. ಆಮೇಲೆ ಒಂದೊಂದೇ ಮಾಂಗಲ್ಯ ಸರ, ಕಂಚಿನ ಸರ, ಆಮೇಲೆ ಬೇರೆ ಬೇರೆ ಥರ ಇರೋ ಸರಗಳನ್ನು ಕೂಡ ದೇವಿಗೆ ಹಾಕ್ತೇವ್ರಿ. ನಡಪಟ್ಟಿ ಕೂಡ ಹಾಕಬೇಕು ದೇವ್ರಿಗೆ. ಈಗ ಲಕ್ಷ್ಮಿ ರೆಡಿ ಆಯಿತು, ರೆಡಿ ಆದ್ಲು ರೀ. ಇವಾಗ ಪೂಜೆ ಮಾಡ್ಕೊಳ್ಳೋಣ್ರಿ. ಕಳಸ ಪ್ರತಿಷ್ಠಾಪನೆ ಮಾಡತ್ತೀವ್ರಿ ಈಗ.
ನೀವೊಂದು ತಾಮ್ರದ ಕೊಡ ತಗೊಂಡು ಆ ತಾಮ್ರದ ಕೊಡದಲ್ಲಿ ಇಷ್ಟು ಇಲ್ಲಿವರೆಗೂ ಬರುವಷ್ಟು ನೀರನ್ನು ಹಾಕಿ ತುಂಬಿಟ್ಕೊಳ್ಳಿ. ಇವಾಗ ಇದರಲ್ಲಿ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಎರಡು ಏಲಕ್ಕಿ, ಎರಡು ಲವಂಗ, ಕಾಯಿನ್ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳಿ ಚೂರು ಅಥವಾ ಬೆಳ್ಳಿ ಬಟ್ಲ, ಇಲ್ಲಾಂದರೆ ಒಂದು ಬಂಗಾರದ ಚೂರು ಬಂಗಾರದ ಚೂರು ಏನಾದರೂ ಇವೆಲ್ಲ ತಗೊಂಡು ಈಗ ಈ ನೀರಲ್ಲಿ ಹಾಕ್ತಾ ಹೋಗಬೇಕು. ಹಾಕಿ ಈ ತಾಮ್ರದ ಕೊಡದಲ್ಲಿ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಕುಂಕುಮ ನೀರಲ್ಲಿ ಹಾಕಿ, ಅನಂತರ ಬೆಳ್ಳಿ ಚೂರು ಇಲ್ಲ ಬೆಳ್ಳಿ ಬಟ್ಲ ಇಲ್ಲ ಅಂದರೆ ಬಂಗಾರದ ಚೂರನ್ನು ಹಾಕಿ, ಅನಂತರ ಎರಡು ಗೋಡಂಬಿ, ಎರಡು ಬಾದಾಮಿ,
ಎರಡು ದ್ರಾಕ್ಷಿ, ಎರಡು ತಾಮ್ರದ ಕಾಯಿನು, ಎರಡು ಲವಂಗ.
ಕಾಯಿನು, ಎರಡು ಲವಂಗ, ಎರಡು ಏಲಕ್ಕಿ ಇದನ್ನೆಲ್ಲ ಹಾಕಬೇಕು. ಅರಿಶಿನ ಹಚ್ಚಿರೋ ತೆಂಗಿನಕಾಯಿನ ಈ ಥರ ತಾಮ್ರದ ಕೊಡದಲ್ಲಿ ಇಡಬೇಕು, ಈ ಥರ.
ಮತ್ತು ಲಕ್ಷ್ಮೀ ವರಮಹಾಲಕ್ಷ್ಮೀ ದೇವಿಗೆ ಹಸಿರು ಬೇಳೆ ನೆಡ್ಸಿದ್ವಿ ರೀ. ಹಸಿರು ಬೇಳೆ ಹಾಕಿ ತುಳಸಿ ಎಲೆ, ಹೂವಿನ ಹಾರ ಇದೆಲ್ಲ ಹಾಕಿದ ಮೇಲೆ ದೇವಿ ಎಷ್ಟು ಚಂದ ಕಾಣ್ತಾಳ್ರಿ.
ಈ ಥರ ಮಾವಿನ ಎಲೆನ ತೆಂಗಿನಕಾಯಲ್ಲಿ ಹಾಕಬೇಕು.
ಇವಾಗ ಕಳಸ ಪ್ರತಿಷ್ಠಾಪನೆ ಮಾಡುವಾಗ ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ನಾವು ಮತ್ತೊಮ್ಮೆ ಸ್ವಸ್ತಿಕನ ಅಕ್ಕಿಯಿಂದ ಬರ್ಕೋಬೇಕ್ರಿ. ಹಿಂಗೆ ಸ್ವಸ್ತಿಕ್ ಏನು ಹಾಕಿದ್ವಲ್ಲ ಅದ್ರ ಮೇಲ್ಗಡೆ ಮಾವಿನ ಎಲೆನ ಈ ಥರ ಇಟ್ಕೊಳ್ಳಿ. ಈಗ ಹಬ್ಬಕ್ಕಂತಂದು ಹೋಳ್ಗೆ ಮಾಡ್ಕೊಂಡಿದ್ವಿ ರೀ, ಮಡ್ಕೆ ಕಾಳು ಪಲ್ಯ ಮಾಡ್ಕೊಂಡಿದ್ವಿ, ಹಂಗೆ ಕಟ್ಟಿನ ಸಾರು ಮಾಡ್ಕೊಂಡಿದ್ವಿ ರೀ. ಮತ್ತು ಇವಾಗ ಕಾಳನ್ನು ಹಾಕಿದ್ವ, ಚಪಾತಿ ಮಾಡ್ಕೊಂಡಿದ್ವಿ, ಬಜ್ಜಿ ಮಾಡ್ಕೊಂಡಿದ್ವಿ, ಎಲ್ಲ ಮಾಡ್ಕೊಂಡಿದ್ವಿ ರೀ ಊಟದ ನೈವೇದ್ಯಕ್ಕೆ. ಈಗ ತಾನೇ ಪೂಜೆ ಮಾಡಿದ್ವಿ ರೀ ಎಲ್ಲರೂ ಸೇರಿ. ಕೈಗೆ ಹಂಗೆ ಕಂಕಣ ಕೂಡ ಕಟ್ಕೋಬೇಕು ಪೂಜೆ ಆದಮೇಲೆ. ಇಲ್ಲೇ ನಮ್ಮ ಅಕ್ಕ ನನಗೆ ಕುಂಕುಮ ಹಚ್ಚಿದ್ಲು ರೀ ಒಂದು ಪೂಜೆ ಆದಮೇಲೆ. ನಾನು, ಮಮ್ಮಿ ಮತ್ತು ನಮ್ಮಕ್ಕ ಮೂರು ಜನ ಸೇರಿ ಪೂಜೆ ಮಾಡತ್ತಿದ್ವಿ ರೀ. ನಮ್ಮ ಅಕ್ಕ ಮಂತ್ರ ಹೇಳತ್ತಿದ್ಲು ರೀ. ಹೆಣ್ಮಕ್ಳಿಗೆ ಒಟ್ಟು ಹಬ್ಬ ಅಂದ್ರೆ ಭಾಳ ಇಷ್ಟ ರೀ, ಭಾಳ ಅಂದ್ರೆ ಭಾಳ ಇಷ್ಟ. ಚೆನ್ನಾಗಿ ಸಾರಿ ಉಟ್ಕೊಂಡು ರೆಡಿ ಆಗೋದ ಹೆಣ್ಮಕ್ಳ ಹಬ್ಬದ ಟೈಮ್ದಾಗ. ಹಬ್ಬದಾಗ ಅಲ್ರಿ ಟೈಮ್ ಸಿಗೋದ. ಇವಾಗ ನಾನು ಆರತಿ ಮಾಡತ್ತಿದ್ದೆ ರೀ ದೇವ್ರಿಗೆ, ಲಕ್ಷ್ಮಿಗೆ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮೀ ಬಾರಮ್ಮ.
ಇದು ನೋಡ್ರಿ ಫೈನಲ್ ಪೂಜೆ. ಅಂದರೆ ಪೂಜೆ ಎಲ್ಲ ಆದಮೇಲೆ ಇಷ್ಟು ಚಂದ ಕಾಣತ್ತಿದ್ಲ ಲಕ್ಷ್ಮಿ. ನೀವು ನೋಡ್ರಿ ಇಲ್ಲೇ, ನೀವು ಅಲ್ಲಿಂದಾನ ನಮಸ್ಕಾರ ಮಾಡ್ಕೊಂಡು ಬಿಡ್ರಿ. ಪ್ರಸಾದಕ್ಕೆ ಅಲ್ಲೆಲ್ಲ ಮಾಡಿಟ್ಟಿದ್ವಿ ಆಲ್ರೆಡಿ. ಇಲ್ಲೇ ನಾನು ನಮ್ಮ ಮಮ್ಮಿಗೆ ಉಡಿ ತುಂಬಾತಿದ್ದೆ ರೀ. ಪೂಜೆ ಆದಮೇಲೆ ಹೆಣ್ಮಕ್ಳಿಗೆ ಉಡಿ ತುಂಬ್ತಾರೆ, ಹಾಗಾಗಿ ನಾನು ತುಂಬಾತಿದ್ದೆ ರೀ ನಮ್ಮ ಮಮ್ಮಿಗೆ. ಫಸ್ಟ್ ನಮ್ಮ ಮಮ್ಮಿಗೆ ಉಡಿ ತುಂಬಿ ಕಾಲು ನಮಸ್ಕಾರ ಮಾಡಿದ್ದೆ ರೀ, ಅಲ್ಲೇ ಆಶೀರ್ವಾದ ತಗೊಂಡೆ. ಈಗ ನಮ್ಮ ಮಮ್ಮಿ ನನಗೆ ಉಡಿ ತುಂಬಾತಿದ್ದೆ ರೀ. ಹಂಗೆ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಕರೆದು ಬಂದಿದ್ವಿ ರೀ ಅರ್ಶಿನ ಕುಂಕುಮಕ್ಕೆ. ಆದ್ರೆ ಆ ಕ್ಲಿಪ್ಪನ್ನು ನಾನು ವಿಡಿಯೋ ಮಾಡ್ಕೊಳಿಕ್ಕೆ ಆಗಲಿಲ್ಲ ನನ್ನ ನನ್ನ ಕಡೆ, ಮರೆತು ಬಿಟ್ಟಿವಿ ರೀ ಗದ್ದಲದಾಗ.
ಇವತ್ತು ರೀ ಹಬ್ಬದ ಊಟ ನಾವು ಮಾಡಿದ್ವಿ ಮನೆ ಒಳಗೆ. ಫಸ್ಟ್ ಈ ಕಡೆ ಸ್ವೀಟ್ ಅಂದ್ರೆ ಶಾವ್ಗೆ ಪಾಯಸ ಮಾಡ್ಕೊಂಡಿದ್ವಿ, ಮತ್ತು ಹಂಗೆ ಸ್ವಲ್ಪ ಹಪ್ಪಳ, ಚಪಾತಿ, ಬಜ್ಜಿ, ಹೋಳ್ಗೆ, ಅನ್ನ, ಕಟ್ಟಿನ ಸಾರು ಮತ್ತು ಬದ್ನಿಕಾಯಿ ಪಲ್ಯ, ಆಮೇಲೆ ಹೆಸ್ ಮಡ್ಕೆ ಕಾಳು ಪಲ್ಯ, ಮತ್ತೊಂದೆರಡು ಸಂಡ್ಗಿ ಮತ್ತು ಹಪ್ಪಳ ಮಾಡಿದ್ವಿ ರೀ.
Hi guys, good morning everyone. So ನಿನ್ನೆ ಲೇಟ್ ಆಗಿತ್ತ ವರಮಹಾಲಕ್ಷ್ಮಿ ಹಬ್ಬದಾಗಂತ ವ್ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನಾವು ವ್ಲಾಗ್ ಎಂಡ್ ಮಾಡತ್ತೇನೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿರ್ತೈತಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ನ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಹೆಚ್ಚಿನ ವಿಡಿಯೋಸ್ನ ನಾನು ಮಾಡ್ತಾ ಇರ್ತೀನಿ. ಹಾಗೆ ನಿಮಗೆ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡೋಗಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye, take care all.